Hi guys, welcome back to my channel. Guys, ಇವತ್ತು ಸ್ಪೆಷಲ್ ಏನಂತ ಹೇಳಿದರೆ ಗೈಸ್, ನೀವು ನೋಡಿದ್ದೀರಾ ತಮ್ನೈಲಲ್ಲಿ ಆಲ್ರೆಡಿ. ಗೈಸ್, ಅದು ನನಗೆ ತುಂಬಾ ಇಷ್ಟ. ಎಲ್ಲರಿಗೂ ಆಲ್ಮೋಸ್ಟ್ ಪೀಪಲ್ಸ್ಗೆ ಇಷ್ಟ ಇರುತ್ತೆ, ಕೆಲವರಿಗೆ ಇಷ್ಟ ಇರೋದಿಲ್ಲ ಸ್ವೀಟ್. ಸೊ ಹಾಗೆ ನನಗೆ ಇಷ್ಟ ಅಂದರೆ ನನಗೆ ಸ್ವೀಟ್ ಇಷ್ಟ ಅಂತ ಅಲ್ಲ, ಸ್ವೀಟ್ ತಿಂತೇನೆ ಬಟ್ ಜಾಸ್ತಿ ಅಲ್ಲ. ಬಟ್ ಈ ಥರ ಗುಲಾಬ್ ಜಾಮೂನು, ರಸಗುಲ್ಲ, ರಸ್ಮಲೈ ಆ ಥರದ್ದೆಲ್ಲ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಗೈಸ್, ಇವಾಗ ನಾನು ಮಾಡಲಿಕ್ಕೆ ಅಂತ ಹೋಗುದು. ಸೊ ಗಾಯ್ಸ್, ನೋಡಿ ಹೇಗೆಲ್ಲ ಮಾಡೋದು. ಮತ್ತು ನೀವು ಕೂಡ ಇಷ್ಟ ಆದರೆ ಟ್ರೈ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಅಷ್ಟೇ. ಹಾಗೆ ಗೈಸ್, ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು ಮನೆಯಲ್ಲಿ. ಅಂದರೆ ಈ ಥರ MTR ಅವ್ರದ್ದು ಮನೆಗೆ ಇದು ತಂದು, ಅಂದರೆ ರೆಡಿಮೇಡ್ ಹಿಟ್ಟು ತಂದು ಮಾಡೋದು. ಸೊ ಇದು ಎಂತ ಫಸ್ಟಿಗೆಲ್ಲ ಆಲ್ರೆಡಿ ಎಲ್ಲ ಮಾಡಿ ರೆಸಿಪಿ ಕೆಲವುದೆಲ್ಲ ಹಾಕಿದ್ದೇನೆ, ಆ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಬಟ್ ಇದು ನೋಡುವ ಹೇಗಾಗುತ್ತೆ ಅಂತೇಳಿ. ಸೊ ಗೈಸ್, ಖುಷಿ ಆಗ್ತದೆ. ಹಾಗೆ ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ಗೈಸ್. ಬಾಯ್. ಸಾರಿ ಸಾರಿ, ಹೋಗುವ ಕುಕ್ಕಿಂಗ್ ಕಡೆಗೆ. ಅದು ತುಂಬಾ ತುಂಬಾ ಮಾತಾಡ್ತಾ ಮಾತಾಡ್ತಾ ಒಂಥರ ಎಕ್ಸೈಟ್ಮೆಂಟಲ್ಲಿ ಬಾಬಾಯ್ ಅಂತ ಬಂದಿದೆ ಗೈಸ್. ಓಕೆ, ಹಾಗೆ ಶಂಜ ಕೂಡ ಅಲ್ಲಿ ಆಟ ಆಡ್ತಿದ್ದಾಳೆ. ಹಾಗೆ ನಾನು ಇಲ್ಲಿ ಕೆಲಸಕ್ಕೆ ರೆಡಿ ಆಗ್ತಾ ಇದ್ದೇನೆ, ಅಂದರೆ ಮಾಡಲಿಕ್ಕೋಸ್ಕರ ಯಾವುದು ತಿಂತಾ ಇರಬೇಕಂತೇಳಿ ಅಷ್ಟೇ. ಹೊರಗಿದೆಲ್ಲ ಅಷ್ಟು ಬೇಡ, ಮನೆಯಲ್ಲಿ ನನಗೆ ಮಾಡ್ತಾ ತಿನ್ನಲಿಕ್ಕೆ ತುಂಬಾ ಇಷ್ಟ. ಅದೇ ಶಂಜನಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ ಹಾಗೆ ಗಾಯ್ಸ್. ಓಕೆ, ಹಾಗೆ ಗೈಸ್, ಅಲ್ಹಮ್ದುಲಿಲ್ಲ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗೆ ತುಂಬ ಜನ ನೆಗೆಟಿವ್ ಆಗಿ ಇದು ಮಾಡ್ತಾರೆ. ಬಟ್ ಇರಲಿ, ಅವರಿಗೆ ಅಂದರೆ ಅವರ ಮೆಂಟಾಲಿಟಿ ಹಾಗೆ, ಮತ್ತು ಅವರ ಮೈಂಡ್ ಸೆಟ್ ಹಾಗೆ, ಮತ್ತು ಅವ್ರಿಗೂ ಕೂಡ ಅವರ ಮನಸ್ಸಲ್ಲಿ ಎಂತ ಅನಿಸ್ತದೋ ದೇವರಿಗೆ ಗೊತ್ತು, ನನಗೆ ಗೊತ್ತಿಲ್ಲ, ಅಲ್ಲ ನನಗೆ ಗೊತ್ತು ಅಷ್ಟೇ. ಹಾಗಿರುವಾಗ ನನಗೆ ಅದರಲ್ಲಿ ಏನು ಇದಾಗ್ತಾ ಇಲ್ಲ. ಮತ್ತೆ ಗೈಸ್, ತುಂಬ ಜನ ಒಳ್ಳೆ ಕಮೆಂಟ್ಸ್ ಮಾಡ್ತಿದ್ದಾರೆ, ಅಲ್ಹಮ್ದುಲಿಲ್ಲ, thank you so much. ಹಾಗೆ ಗೈಸ್, ಅಷ್ಟೇ ವಿಷಯ, ಮತ್ತೆಂತ ಇಲ್ಲ. ಹಾಗೆ ಗೈಸ್, ಗುಲಾಬ್ ಜಾಮೂನು ಮಾಡಲಿಕ್ಕೆ ಹೋಗುದು ಹಾಗೆ. ಮತ್ತೆ ಗೈಸ್, ನಾನು ಹೇಳಿದೆ, ಫಸ್ಟಿಗೆ ಹೇಳಿದೆ, ಯಾರಿಗೆಲ್ಲ ಆ್ಯಡ್ಸೆನ್ಸ್ ಅಕೌಂಟ್ ಬಗ್ಗೆ, ಅಂದರೆ ಆ್ಯಡ್ಸೆನ್ಸ್ ಅಕೌಂಟ್ ಮಾಡಿದ ಕರೆಕ್ಟ್ ಆಗಲಿಲ್ಲ, ಮಾಡಿಯೂ ಕೂಡ ಪಿನ್ ಬಂದಿಲ್ಲ, ಇನ್ನೂ ಕೂಡ ಲೇಟ್ ಆಗ್ತಾ ಇದೆ. ಸೊ ಆ ಥರದ್ದೆಲ್ಲ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೆ DM ಮಾಡಿ ಅಂತ. ಸೊ ಗೈಸ್ ಮಾಡಿ, ಓಕೆ. ನಾನು ಅದರ ಬಗ್ಗೆ ನಿಮಗೆ ಹೇಳ್ತೇನೆ, ಮತ್ತು ಹೇಗೆ ಮಾಡಬೇಕು, ಮತ್ತು ಯಾರ ಹತ್ರ ಮಾಡಿಸ್ಬೇಕಂತೆಲ್ಲ ನಾನು ನಿಮಗೆ ಹೇಳ್ತೇನೆ. ಓಕೆ, ಸೊ ಗೈಸ್, ನೆನಪಲ್ಲಿ DM ಮಾಡಿ ಸರಿ ಮಾಡಿಸ್ಕೊಳ್ಳಿ ನಿಮ್ಮ ಯೂಟ್ಯೂಬ್ ಐಡಿಯನ್ನು, ಹಾಗೆ ಅರ್ನ್ ಮಾಡ್ತಾ ಇರಿ. ಓಕೆ, ಎಲ್ಲರೂ ಕೂಡ ಹ್ಯಾಪಿಯಾಗಿರಬೇಕು, ಎಲ್ಲರೂ ಖುಷಿಯಾಗಿರಬೇಕು. ನಾನು ಒಬ್ಬಳೇ ದುಡಿಬೇಕು, ನಾನು ಒಬ್ಬಳೇ ವೀಡಿಯೋಸ್ ಮಾಡಬೇಕು, ನಾನು ಒಬ್ಬಳೇ ಅದರಲ್ಲಿ ಅಮೌಂಟ್ ಬಂದು ಅದರಿಂದ ನಾನು ಇದಾಗಬೇಕು ಅಂತ. ಸೊ ನನಗೆ ಆ ಥರ ಇಲ್ಲ, ಎಲ್ಲರೂ ಕೂಡ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಸೊ ಹಾಗೆ ಓಕೆ ಗೈಸ್. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಕೆಲವೊಂದು ಬುದ್ಧಿಲ್ಲದ ಜೀವಿಗಳು, ಬುದ್ಧಿಲ್ಲದವರು ಕೆಲವೊಂದು ಕಮೆಂಟ್ ಎಲ್ಲ ಮಾಡೋದು. ಸೊ ಗೈಸ್, ಅದು ಎಂತಂತ ಹೇಳಿದರೆ ಒಂದು ಹೇಳ, ಫಸ್ಟ್ ಆಫ್ ಆಲ್ ಅವರಿಗೆ ಎಜುಕೇಟ್ ಅಂತೆ ಅಂದರೆ ಅನ್ಎಜುಕೇಟೆಡ್ ಫೆಲೋಸ್. ಓಕೆ, ಎಜುಕೇಟ್ ಎಂಬುದು ಅವರಿಗೆ ಇರುವುದಿಲ್ಲ. ಮತ್ತು ಎಜುಕೇಟೆಡ್ ಪೀಪಲ್ಸ್ ಆಗಿಯೂ ಕೂಡ ಕೆಲವೊಂದು ರೀತಿಯಲ್ಲಿ ಅವರು ಅವರ ಬುದ್ಧಿ ಸ್ವಲ್ಪ ಇದಾಗಿರುತ್ತೆ, ಮತ್ತು ಅವರ ಮನಸ್ಸೆಲ್ಲ ಒಂಥರ ಆಗಿರುತ್ತೆ. ಸೊ ಅಂಥವರು ನನಗೆ ಬಂದು ಅಂತೆಲ್ಲ ಹೇಳುದು, ಸೊ ಅದು it's okay, ನಾನು ಅದು ಅಷ್ಟು ಕೇರ್ ಮಾಡಲ್ಲ. ಸೊ ಗೈಸ್, ಹಾಗೆ ಕೆಲವರು ಏನು ಮಾಡೋದು ಗೊತ್ತಾ, ಈ ಬುದ್ಧಿ ಇಲ್ಲದವರು, ಅನ್ಎಜುಕೇಟೆಡ್ ಫೆಲೋಸ್, ಅವರು ಕಮೆಂಟ್ ಮಾಡಿದ್ದಕ್ಕೆ ಇವರು ಅಂದರೆ ಇವರು ಒಳ್ಳೆಯವರಾಗಿದ್ದು ಅವರ ಕಮೆಂಟಿಂದ ಇವರು ಅವರಿಗೆ ಎನ್ಕರೇಜ್ ಮಾಡಲಿಕ್ಕೆ ಹೋಗಿ ಇವರು ಕೆಟ್ಟವರಾಗೋದು. ಸೊ ಗೈಸ್, ಅದೆಲ್ಲ ಯಾಕೆ ಬೇಡ. ನಿಮಗೆ ಅವರಿಗೆ ಏನಾದರೂ ಇದಿದ್ರೆ ಅದು ನಿಮ್ಮ ಇದರಲ್ಲಿ ಇಟ್ಕೊಳ್ಳಿ, ಬಟ್ ನನ್ನ ಇದರಲ್ಲಿ ಬಂದು ಮಾಡಿ ಅದೆಂತ ಒಂಚೂರು ಲಾಭ ಇಲ್ಲ, ನಷ್ಟವೂ ಇಲ್ಲ, ಸುಮ್ಮನೆ ವೇಸ್ಟ್. ಓಕೆ, ಸೊ ಹಾಗಾಗಿ ಹೇಳೋದು. ಮತ್ತು ಅದೇ ಗೈಸ್, ಶಂಜನನ್ನು ನೋಡಿ ಅಂತ ತಲೆಗೆಲ್ಲ ಮಣ್ಣು ಹಾಕ್ಕೊಂಡ್ಲು. ಎಂಥ ಬುದ್ಧಿ ನೋಡಿ, ಮಕ್ಕಳದ್ದು ಬುದ್ಧಿ ಹಾಗೆ ಇರಲಿ. ಮಣ್ಣಲ್ಲಿ ಆಟ ಆಡಬೇಕು, ಮಣ್ಣಲ್ಲಿ ಆಟ ಆಡಬಾರ್ದು, ಕೈ ಗಲೀಜಾಗುತ್ತೆ, ಕಾಲು ಗಲೀಜಾಗುತ್ತೆ ಅಂತ ಹೇಳಿ ನಾವು ಒಳಗೆ ಕೂಡ ಹಾಕ್ಲಿಕ್ಕೆಲ್ಲ ಆಗ ಅವರಿಗೆ ಒಂದು ಅರ್ಧ ಗಂಟೆ ಆದರೂ ನಾವು ಹೊರ್ಗಡೆ ಅವರಿಗೆ ಬಿಡಬೇಕು ಆಟ ಆಡಲಿಕ್ಕೆ ಎಲ್ಲ. ಸೊ ಸಣ್ಣದಿರುವಾಗ ನಾವು ಕೇರ್ ಮಾಡ್ತೇವೆ, ಓಕೆ, ಬಟ್ ಅದು ದೊಡ್ಡದಾದ್ಮೇಲೆ ನಮ್ಗೆ ಅವ್ರಿಗೆ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವಾಗ ಉಂಟಲ್ಲ, ಇವಾಗಲೂ ಕೂಡ ಫ್ರೀ ಬಿಡಬೇಕು. ನೋಡಿ ನೋಡಿ, ತಲೆಯಲ್ಲಿ ಮಣ್ಣು ನೋಡಿ, ನೋಡಿ, ಹಾಗೆ ಬಿಸಾಡ್ಲಿಕ್ಕೆ ಹೋಗುದು ಅವಳು. ಅದೇನಾಗುತ್ತೆ, ರಿಟರ್ನ್ ಅವಳ ತಲೆಗೇನೆ ಬೀಳ್ತದೆ ನೋಡಿ. ತಲೆಯಲ್ಲಿ ಹೊಯ್ಗೆ ನೋಡಿ ಎಷ್ಟು ಉಂಟು ನೋಡಿ, ಸಾರಿ ಹೊಯ್ಗೆನ ಮಣ್ಣ ಎಂತ ಗೊತ್ತಿಲ್ಲ ನೋಡಿ. ಅಲ್ಲಿ ಅವಳ ಅಣ್ಣ ಇದ್ದಾನೆ, ಹಾಗಾಗಿ ಅವಳು ಇಲ್ಲಿ ಈ ಥರ ನಾಟಕ ಮಾಡ್ತಾ ಇರೋದು. ಅವನಿಗೆ ಬಿಸಾಡ್ಲಿಕ್ಕೆ ಹೋಗುದು ಅವಳು, ಮಾಡುದು ನೋಡಿ, ನಗಿಯಾಡುದು ನೋಡಿ ಗೈಸ್. ಶಂಜಾ ಶಂಜಾ ಏ ಶಂಜಾ, ಅಬ್ಬಬ್ಬ ಕೊಂಡಟ, ಅಬ್ಬಬ್ಬ ಆರದ್ದು ನೋಡಿದ್ರ ಗೈಸ್. ಇನ್ನು ಅದು ವಿದಿನ್ ಒಂದು 10-20 ಮಿನಿಟ್ಸಲ್ಲಿನೇ ಅವಳದ್ದು ಇವಾಗ ಫ್ರೆಶ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಅಲ್ಲಿ ಮಣ್ಣೆಲ್ಲ ಇದಾಗಿ ತುಂಬಾ ಇದಾಗ್ತದೆ, ಮತ್ತೆ ಅಲ್ಲಿ ಅವಳು ತುರ್ಸ್ಕೊಂಡ್ರೆ ಎಲ್ಲ ತುಂಬ ಇದಾಗ್ತದೆ. ಸೊ ಹಾಗಾಗಿ ಹಾಗೆ ಆಟ ಆಡ್ಲಿಕ್ಕೆ ಬಿಡಬೇಕು. ನಾವು ದೊಡ್ಡ ಸ್ಟ್ಯಾಂಡರ್ಡ್ಸ್ ತೋರಿಸಿ ಮಕ್ಕಳನ್ನೆಲ್ಲ ಕಟ್ಟಿ ಹಾಕುದು ಆ ಥರ ಎಲ್ಲ ಮಾಡಬಾರ್ದು. ಅವರನ್ನು ಕೂಡ ಫ್ರೀಯಾಗಿ ಸ್ವಲ್ಪ ಹೊತ್ತು ಬಿಡಬೇಕು. ಬಟ್ ಸ್ವಲ್ಪ ಹೆದರಿಕೆ ಆಗುತ್ತೆ, ಅಂದರೆ ಅವರು ಬೀಳ್ತಾರಾ ಅಲ್ಲ, ದೊಡ್ಡ ದೊಡ್ಡ ಮಕ್ಕಳ ಜೊತೆ ಆಟ ಆಡುವಾಗ ಅವ್ರಿಗೆ ಬೀಳ್ತಾರಲ್ಲ, ಅವರಿಂದ ಏನಾದರೂ ಅವ್ರಿಗೆ ಇದಾಗ್ತದೆ. ಸೊ ಅದೆಲ್ಲ ನಮಗೆ ಕೇರ್ ಇರ್ತದೆ. ಬಟ್ ಆದರೂ ನಾವು ಉಂಟಲ್ಲ ಸ್ವಲ್ಪ ಅವರಿಗೆ ಒಂಚೂರು ಈ ಥರ ಆಟ ಆಡಲಿಕ್ಕೆ ಫ್ರೀಯಾಗಿ ಬಿಡಬೇಕು. ಓಕೆ, ಜಾಸ್ತಿ ಓವರಾಗಿ ಇದು ಮಾಡಬಾರ್ದು, ಓವರ್ ರಿಯಾಕ್ಷನ್ಸ್ ಎಲ್ಲ ಮಾಡಬಾರ್ದು. ಸೊ ಮಕ್ಕಳನ್ನು ಫ್ರೀಯಾಗಿ ಬಿಡಬೇಕು. ಅಂದರೆ ಅವರು ಸಣ್ಣ ಇರುವಾಗ ಮಾತ್ರ ನಮ್ಮ ಹತ್ರ ಕೇಳ್ತಾರೆ, ಮತ್ತು ಅವರು ಸ್ವಲ್ಪ ಕಾಲೆಲ್ಲ ಬಂದು ನಡಿಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವ್ರು ಯಾರ ಮಾತು ಕೇಳುವುದಿಲ್ಲ. ಸೊ ಹಾಗೆ ಓಕೆ, ಹಾಗೆ ಗೈಸ್. ಮತ್ತೆ ನಾವು ಅವರನ್ನು ಕೂಡ ಹಾಗೆ, ಅವರು ಒಬ್ಬೊಬ್ಬರನ್ನು ಬಿಡಬಾರ್ದು, ಮತ್ತೆ ಆಟ ಆಡ್ತಾ ಇದ್ದಾರೆ ಅಂತ ಸುಮ್ಮನೆ ಬಿಡಬಾರ್ದು. ಅವರನ್ನು ಕೂಡ ನೋಡ್ತಾ ಇರಬೇಕು, ಅವರು ಗಮನಿಸ್ತಾ ಇರಬೇಕು, ತುಂಬಾನೇ ಕೇರ್ ಮಾಡಬೇಕು ಮಗುವನ್ನು. ಮತ್ತೆ ಅವರಿಗೆ ಸ್ವಲ್ಪ ನಾವು ಕೇರ್ ಜಾಸ್ತಿ ಮಾಡಿದರೆ ಅವರಿಗೆ ನಮ್ಮ ಹತ್ರ ಜಾಸ್ತಿ ಪ್ರೀತಿ ಇರುತ್ತೆ, ಮತ್ತೆ ರೆಸ್ಪೆಕ್ಟ್ ಕೂಡ ಇರುತ್ತೆ. ಸೊ ಹಾಗೆ ಜಾಗ್ರತೆ ವಹಿಸ್ತಾ ಇರ್ಬೇಕಂದ್ರೆ ಅವ್ರಿಗೆ ಗೊತ್ತಿರುವುದಿಲ್ಲ, ಅವ್ರಿಗೆ ಎಂತಾದ್ರೂ ಗೊತ್ತಿರುವುದಿಲ್ಲ. ಸೊ ಹಾಗೆ ಇವಾಗ ನೋಡಿ ಅಷ್ಟು ಖುಷಿಯಲ್ಲಿ ಆಟ ಆಡ್ತಿದ್ದಾಳೆ. ನಾನು ಜಾಸ್ತಿ ಹೊರಗಡೆ ಬಿಡುವುದಿಲ್ಲ, ಯಾಕಂತ ಹೇಳಿದ್ರೆ ಕ್ಲೈಮೇಟ್ ಕೂಡ ಅಷ್ಟು ಇವಾಗ ಸೆಕೆ ಬಿಸಿಲಲ್ಲಿ ಇರುತ್ತೆ, ಮತ್ತೆ ಅಲ್ಲದೆ ಅದು ಅವಳು ಸಣ್ಣ ತುಂಬಾನೇ ಇದು ಮಾಡ್ತಾಳೆ, ಅಂದರೆ ತುಂಬ ಅಂದರೆ ಎಂತ ಹೇಳ್ತಾರೆ, ಉಪದ್ರ ಎಲ್ಲ ಉಂಟು. ಸೊ ಭಯ ಆಗುತ್ತೆ ಏನಾದರೂ ಮಾಡ್ಕೊಳ್ತಾಳ ಅಂತೇಳಿ. ಸೊ ಬೀಳ್ತಾಳೆ ಅಂತೆಲ್ಲ ಚೂರು ಅದೆಲ್ಲ ಭಯ ಇರುತ್ತೆ. ಸೊ ಹಾಗೆ ಈ ಥರ ಆಟ ಆಡ್ಲಿಕ್ಕೆಲ್ಲ ನಾನು ಫ್ರೀಯಾಗಿ ಬಿಡ್ತೇನೆ, ಎಷ್ಟು ಬೇಕಾದ್ರೆ ಮಣ್ಣಲ್ಲಿ ಆಟ ಆಡ್ಲಿಕ್ಕೆಲ್ಲ ಬಿಡ್ತೇನೆ. ಬಟ್ ಬಾಯಿಗೆಲ್ಲ ಎಂತ ಹಾಕುದಿಲ್ಲ ಅವಳು, ಅದೊಂದು ಗ್ಯಾರಂಟಿ ಉಂಟು. ಫಸ್ಟಿಗೆ ಆಗ್ತಿದ್ಲು, ಒಂದು 2-3 ಮಂತ್ ಬ್ಯಾಕಲ್ಲಿ ಆಗ್ತಿದ್ಲು. ಬಟ್ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ನಾನು ಕೈಗೆಂಟಿಗೆ ಸಣ್ಣ ರೀತಿಯಲ್ಲಿ ನೋವು ಮಾಡ್ತೇನೆ, ಚೂರು ಹೀಗೆ ಮಾಡಿ ಬಿಡ್ತೇನೆ, ಅದೇ ಅದು ನೆನ್ಪಿಟ್ಕೊಳ್ತಾಳೆ. ಸೊ ಅದರಿಂದ ಅವಳು ಮತ್ತೆ ಏನು ಆ ಥರ ಮಾಡ್ಕೊಳ್ಳೋದಿಲ್ಲ, ಅಂದರೆ ಬಾಯಿಗೆ ಎಂತ ಹಾಕಬಾರ್ದು ಅಂತೇಳಿ ಅಷ್ಟೇ. ಮತ್ತು ಜಾಸ್ತಿಯಾಗೆಲ್ಲ ಹೊಡಿಲಿಕ್ಕೆಲ್ಲ ಎಂತ ಹೋಗೋದಿಲ್ಲ ಗಾಯ್ಸ್. ಎಲ್ಲಾದರೂ ಅವಳ ಜೀವಕ್ಕೆ ಏನಾದರೂ ಅಪಾಯ ಮಾಡ್ಕೊಳ್ತಾಳೆ ಅಂತ ಹೇಳಿದರೆ ಸ್ವಲ್ಪ ನೋವು ಮಾಡ್ತೇನೆ ಅಷ್ಟೇ, ಅದು ಗೊತ್ತಾಗಲಿ ಅಂತೇಳಿ ಅಷ್ಟೇ. ಅವ್ರಿಗೆ ಅದು ನೋವು ಅಂತ ಇದಾದರೆ ಮತ್ತೆ ಅವರು ಆ ತಪ್ಪು ಮತ್ತೆ ಮಾಡೋದಿಲ್ಲ. ನಾವು ಸುಮ್ಮನೆ ಬಿಟ್ಟು ಬಿಟ್ಟು ಬಾಯಲ್ಲಿ ಜೋರು ಮಾಡ್ತಾ ಇದ್ರೆ ಅದು ಅವರಿಗೆ ಮತ್ತೆ ಅದು ಎಷ್ಟಾದ್ರೂ ಕೇರ್ಲೆಸ್ ಥರ ಆಗುತ್ತೆ. ಸೊ ಹಾಗಾಗಿ ಓಕೆ. ಮತ್ತೆ ಜಾಸ್ತಿ ಮಕ್ಕಳಿಗೆ ಹೊಡಿತಾನೂ ಕೂಡ ಇರಬಾರ್ದು. ಅವರ ದೊಡ್ಡ ತಪ್ಪು ಕಂಡ್ರೆ ಮಾತ್ರ ಹೊಡಿಬೇಕು, ಸಣ್ಣ ತಪ್ಪು ಕಂಡ್ರೆ ನಾವು ಸಣ್ಣ ಸಣ್ಣ ತಪ್ಪುಗಳನ್ನೆಲ್ಲ ನಾವು ಪ್ರೀತಿಯಿಂದ ಅವರಿಗೆ ಅರ್ಥೈಸಿ ನಾವು ಹೇಳಲಿಕ್ಕೆ ಟ್ರೈ ಮಾಡಬೇಕು. ಸೊ ಆವಾಗ ಅವರು ಅರ್ಥ ಮಾಡ್ಕೊಳ್ತಾರೆ. ಸೊ ಅಷ್ಟೇ. ಇವಾಗ ನೋಡಿ ಕರೆಯೋದು ನೋಡಿ, ಎಲ್ಲರನ್ನು ಕರಿತಿದ್ದಾಳೆ. ಸೊ ತುಂಬಾ ಖುಷಿ ಆಗುತ್ತೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದೇನೆ. ಸೊ ನನಗೆ ತುಂಬ ಮಕ್ಕಳನ್ನು ತುಂಬಾ ಇಷ್ಟ. ದೊಡ್ಡದಾದ್ಮೇಲೆ ಎಷ್ಟಾದರೂ ಅಷ್ಟೇ, ಬಟ್ ಸಣ್ಣದ್ರಲ್ಲಿ ನಂಗೆ ತುಂಬಾ ಇಷ್ಟ. ಸೊ ಸ್ವಲ್ಪ ನನಗೆ ಇದು ಉಪದ್ರನೂ ಮಾಡ್ತಾಳೆ, ಬಟ್ ಅವಳಿಗೆ ಮಗು, ಸೊ ಅವಳಿಂದ ಉಪದ್ರ ಆದರೆ ಅದು ಎಷ್ಟಾದರೂ ಅಷ್ಟೇ. ಯಾಕಂತ ಹೇಳಿದ್ರೆ ಅದು ಸಣ್ಣ ಮಗು, ಅದು ಹೆತ್ತ ಅವರಿಗೆ ಗೊತ್ತು ಮಕ್ಕಳಿದು. ಮತ್ತು ನಮಗೆ ಅಂದರೆ ನಾವು ಮದುವೆಗಿಂತ ಮುಂಚೆಲ್ಲ ಮಕ್ಕಳೆಲ್ಲ ಈ ಥರ ಮಾಡೋ ನಾವೇನ್ಸಿ ಓ ಎಂಥ ಉಪದ್ರೆ ಮಗು ಅಂತೆಲ್ಲ ಹೀಗೆ ಹೇಳ್ತಾ ಇದ್ವಿ. ಬಟ್ ನಮಗೆ ನಮ್ಮ ಮಗು ಮಾಡುವಾಗಲೇ ನಮ್ಗೆ ಗೊತ್ತು. ಸೊ ಆ ಥರ ನಾವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂತ ಹೇಳಿದರೆ ಅದು ಮಕ್ಕಳು ಅವರಿಗೆ ಎಂತ ಗೊತ್ತಿರೋದಿಲ್ಲ. ಸೊ ಅವರೆಂತ ಉಪದ್ರ ಮಾಡಿದ್ರು ನಾವು ತಡಿಸ್ಕೊಳ್ಳೇಬೇಕು. ಅಂದರೆ ಅವರದ್ದು ನಾವು ಅರ್ಥ ಮಾಡ್ಕೊಂಡು ನಾವು ಅವರನ್ನು ಇದು ಮಾಡಬೇಕು ಅಷ್ಟೇ. ಸೊ ಅಷ್ಟೇ, ಮತ್ತೆಂತ ಇಲ್ಲ. ಖುಷಿ ಆಗುತ್ತೆ, ಆಟ ಆಡ್ತಾ ಇರಲಿ. ನಾನು ನನ್ನ ಕೆಲಸ ಮಾಡ್ತೀನಿ. ನಾನು ಅದು ಅಂತ.
ಗೈಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ ಗುಲಾಬ್ ಜಾಮೂನ್ ಪೌಡರ್. ಓಕೆ ಗೈಸ್, ಇದು ಇವಾಗ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಗೈಸ್. ನೋಡುವ ಹೇಗೆ ಆಗುತ್ತೆ ಏನು ಅಂತೇಳಿ. ನನಗೆ ಗೊತ್ತಿಲ್ಲ ಇದು ಹೇಗೆ ಮಾಡೋದು ಏನು ಅಂತೇಳಿ. ಬಟ್ ಇದರಲ್ಲಿ ಇದ್ದಾಗೆ ನೋಡಿ ನಾನೀಗ ಮಾಡ್ತಾ ಇದ್ದೇನೆ. ಬಟ್ ಇದು ಹೇಗೆ ಆಗುತ್ತೆ ಅಂತೇಳಿ ನೋಡಲಿಕ್ಕೇ ನನಗೆ ಒಂಥರ ಕುತೂಹಲ, ಅಂದರೆ ಖುಷಿ, ಅಂದರೆ ನಾನು ಮಾಡೋದಲ್ಲ. ಸೊ ಹಾಗೆ. ಸೊ ಗಾಯ್ಸ್, ಬನ್ನಿ ಬನ್ನಿ, ಇವಾಗ ಇದು ಹೇಗೆ ರೆಡಿ ಮಾಡೋದು, ಎಷ್ಟು ಪರ್ಫೆಕ್ಟಾಗಿ, ಆದಷ್ಟು ಪರ್ಫೆಕ್ಟಾಗಿ ಮಾಡಲಿಕ್ಕೆ. ಕೆಲವರು ನಾನು ಪರ್ಫೆಕ್ಟ್ ಅಂತ ಹೇಳಿದರೆ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತೆಲ್ಲ ಹೇಳ್ತಾರೆ. ಸೊ ಇರಲಿ, ನಮ್ಮ ಉಚ್ಚಾರ ಹೇಗಾದರೆ ಹೇಗೆ ಗೈಸ್, ಅದೆಲ್ಲ ಇರಲಿ ಗೈಸ್. ನೋಡುವ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡುವ. ಓಕೆ, ಪರ್ಫೆಕ್ಟಾಗಿ ಮಾಡಿ ಆದಮೇಲೆ ತಿನ್ನೋದು ಕೂಡ ನಾನು ತೋರಿಸ್ತೇನೆ. ಸೊ ಗೈಸ್, ನನಗೆ ಇಷ್ಟ ಈ ಥರದ್ದೆಲ್ಲ. ಸೊ ಹಾಗಾಗಿ ನಾನು ಇವಾಗ ಟ್ರೈ ಮಾಡ್ತಾ ಇದ್ದೇನೆ ಗೈಸ್. ಓಕೆ, ಫಸ್ಟಿಗೆ ಇದು ಉಂಟಲ್ಲ, ಪ್ಯಾಕೆಟ್ ಒಡೆದು ಅದರಲ್ಲಿರುವ ಪಿಟ್ಟನ್ನು ಈ ಪ್ಲೇಟಿಗೆ ಹಾಕಬೇಕು. ಈ ಪ್ಲೇಟಿಗೆ ಹಾಕಿದ ಮೇಲೆ ಹೇಗೆ ಮಾಡುದು ಅಂತೇಳಿ ನಾನು ತೋರಿಸ್ತೇನೆ ಗಾಯ್ಸ್. ಗೈಸ್, ಇಲ್ಲಿ ನೋಡಿ, ಇದು ಇವಾಗೆಲ್ಲ ಈ ಥರ ಈ ಥರ ಎಲ್ಲ ಉಂಟಲ್ಲ. ಸೊ ಗೈಸ್, ಇದನ್ನೆಲ್ಲ ಉಂಟಲ್ಲ, ನಾವು ಕೈಯಿಂದ ಎಲ್ಲ ಹೀಗೆ ಹೀಗೆ ಒಡ್ಕೊಳ್ಬೇಕು. ಓಕೆ, ಚೆನ್ನಾಗೆ ನೈಸ್ ಮಾಡ್ಕೊಳ್ಬೇಕು. ಅಂದರೆ ಜಾಸ್ತಿ ಪ್ರೆಸ್ ಮಾಡಿ ಅಲ್ಲ, ಜಸ್ಟ್ ಈ ಥರ ಸ್ವಲ್ಪ ಸಾಫ್ಟಾಗಿ ಎಲ್ಲವೂ ಈ ಥರ ಇದು ಮಾಡ್ಕೊಳ್ಬೇಕು. ಓಕೆ, ಎಂತ ಇದು ಉಂಟಲ್ಲ, ಎಂತ ಸ್ಟ್ರೈನರ್ ಉಂಟಲ್ಲ, ಅದರಲ್ಲಿ ಕೂಡ ಎರಡು ಮೂರು ಸರಿ ಇಲ್ಲಾಂದರೆ ಒಂದು ಸತಿ ಈ ಇಂಥ ಚಾನೆಯಲ್ಲಿ ಎಂತ ಮಾಡೋದು, ಅರಿ ಕಡೆ ಎಂತ ಚೆಲ್ರ ಬಾವ, ಸ್ಟ್ರೈನರಿಂದ ಇದು ಮಾಡಿಕೊಂಡ್ರೆ ಚೆನ್ನಾಗೇ ಆಗುತ್ತೆ. ಒಂದು ಸತಿ ಮಾಡಿದರೆ ಸಾಕಾಗುತ್ತೆ. ಸೊ ನಾವು ಕೇಕೆಲ್ಲ ಮಾಡುವಾಗ ಇದು ಮಾಡ್ತೇವಲ್ಲ, ಬ್ಯಾಟರ್ ರೆಡಿ ಮಾಡ್ತೇವೆ. ಸೊ ಮೈದಾ ಹಿಟ್ಟಿದೆಲ್ಲ ಆ ಥರ ಸ್ಟ್ರೈನರಿಂದ ಇದು ಮಾಡ್ಕೊಳ್ಬೇಕು. ಓಕೆ, ಈ ಥರ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ. ಓಕೆ, ಇದು ಇವಾಗ ಎಲ್ಲ ನಾನು ಇದು ಮಾಡಿ ಆದಮೇಲೆ ಎಂತೆಲ್ಲ ಮಾಡಬೇಕು ಅಂತ ಹೇಳ್ತೇನೆ. ಓಕೆ ಗಾಯ್ಸ್, ಇದು ನನ್ನ ವ್ಯೂವರ್ಸಿಗೋಸ್ಕರ. ಓಕೆ, ಗೊತ್ತಿದ್ದವರು ಸುಮ್ಮನೆ ಇರಿ, ಗೊತ್ತಿಲ್ಲದವರು ಟ್ರೈ ಮಾಡಿ. ಓಕೆ ಗೈಸ್, ಇವಾಗ ಉಂಟಲ್ಲ ಈ ಥರ ಈ ಕಟ್ಟಿಗೆ ಕರಿಯಟ್ಟಿ ಈ ಥರ ಮಿಲ್ಕ್ ಉಂಟಲ್ಲ, ಸ್ವಲ್ಪ ಬಿಸಿ ಮಾಡಿ ಕೂಡ ತಗೊಳ್ಬೋದು, ಇಲ್ಲಾಂದರೆ ಹಸಿ ಕೂಡ ತಗೊಳ್ಬೋದು. ಸ್ವಲ್ಪ ಸಾಕು, ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು ಆಯಿತಾ. ಚೆನ್ನಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದ ಚಪಾತಿ ಹಿಟ್ಟು ಥರ ಮಾಡಬೇಕು. ಆ ಥರ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೇನೆ. ಓಕೆ, ಅಂದರೆ ನನ್ನ ಹತ್ರ ಇವಾಗ ಸ್ಟ್ಯಾಂಡ್ ಅಂತ ಇಲ್ಲ, ಸೊ ಇದರಿಂದನೇ ಮಾಡಬೇಕು ಅಷ್ಟೇ. ಗೈಸ್, ಇದೀಗ ನಾನು ಇಷ್ಟು ಹಾಲು ಹಾಕಿದ್ದೇನೆ, ಇನ್ಮೇಲೆ ಉಂಟಲ್ಲ ಸ್ವಲ್ಪ ನೀರು ಹಾಕಿ ಮಾಡಬೇಕು. ಓಕೆ ಗೈಸ್, ಹಾಗೆ ಉಂಟಲ್ಲ, ನಾನು ಮತ್ತೆ ಸ್ವಲ್ಪ ವಾಟರ್ ಹಾಕ್ತಾ ಇದ್ದೇನೆ. ಓಕೆ, ಹಾಗೆ ಇನ್ನು ಚೆನ್ನಾಗಿ ಬ್ಯಾಟರ್ ಎಲ್ಲ ರೆಡಿ ಆದಮೇಲೆ ನಾನು ತೋರಿಸ್ತೇನೆ. ಈಗ ಚೆನ್ನಾಗಿ ಕಲಕಬೇಕು, ಜಾಸ್ತಿ ಪ್ರೆಸ್ ಮಾಡಿ ಕಲಕಬಾರ್ದು, ಒಂದು ಮೀಡಿಯಮ್ ಇದರಿಂದ ಕಲಕಬೇಕು. ಓಕೆ ಗೈಸ್, ನೋಡಿ ಈ ಥರ ಆಗಬೇಕು. ಸ್ವಲ್ಪ ಎಣ್ಣೆ ಕೂಡ ತಾಗಿಸ್ಕೊಳ್ಬೇಕು ಕೈಗೆ, ಅದ್ರ ಮೇಲೆ ಆಯಿತು. ಸ್ವಲ್ಪ ಜಾಸ್ತಿ ನಾದ್ಕೊಳ್ಳಿಕ್ಕೆ ಅಂತ ಇಲ್ಲ. ಓಕೆ, ಈ ಥರ ಚಪಾತಿ ಬ್ಯಾಟರ್ ಆದರೆ ಸಾಕು. ಇದನ್ನು ಇವಾಗ ನಾವು ತೆಗೆದಿಡಬೇಕು. ಓಕೆ, ಇಷ್ಟೇ ಆಗಲಿಕ್ಕೆ, ಜಾಸ್ತಿ ಅಂತ ಆಗಲಿಕ್ಕಿಲ್ಲ. ಓಕೆ, ಇದನ್ನು ಇವಾಗ ನಾವು ಒಂದು ಪಾತ್ರೆಯಲ್ಲಿ ಮುಚ್ಚಿ ಇಡಬೇಕು. ಓಕೆ, ಈ ಥರ ಮುಚ್ಚಿ ಇಡಬೇಕು. ಓಕೆ, ಇಷ್ಟೇ. ಒಂದು 10 ಮಿನಿಟ್ಸ್ ರೆಸ್ಟಿಗೆ ಇಡುವ. ಸೊ ಇದು ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದು
ಎಂತ ಮ್ಯಾರಿನೇಟ್ ಮಾಡಲಿಕ್ಕೆ, ಸಾರಿ, ಅದು ರೆಸ್ಟಿಗೆ ಇಟ್ಟಿದ್ದೇನೆ. ರೆಸ್ಟಿಗೆ ಇಟ್ಟಿದ್ದು ಇನ್ನು 10 ಮಿನಿಟ್ಸ್ ಆಲ್ರೆಡಿ ಆಗ್ತಾ ಬಂತು, ಇನ್ನೊಂದು 2-3 ಮಿನಿಟ್ಸ್ ಉಂಟು. ಸೊ ಗೈಸ್, ಹೋಗುವ ಬನ್ನಿ.
ನೋಡಿ, ಇದು ಇವಾಗ ರೆಸ್ಟ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್.
ಗೈಸ್, ಇಲ್ಲಿ ನೋಡಿ, ಇವಾಗ ಉಂಟಲ್ಲ ನಾವು ಶುಗರ್ ಪಾಕ ಮಾಡೋದು. ಇಲ್ಲಿ ನೋಡಿ, 1 ಕಪ್ ಶುಗರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 2.5 ಕಪ್ಪಷ್ಟು ನೀರು ಹಾಕಿ ಶುಗರ್ ಇದು ಮಾಡೋದು, ಮೆಲ್ಟ್ ಮಾಡಬೇಕು. ಅಂದರೆ ಜಾಸ್ತಿ ಇದು ಮಾಡಬಾರ್ದು, ಅಂದರೆ ಜಾಸ್ತಿ ನೀರೆಲ್ಲ ಹಾಕಬಾರ್ದು. 2.5 ಕಪ್ ಅಷ್ಟೇ ಸಾಕು. ಇವಾಗ ಚೆನ್ನಾಗಿ ಕುದಿ ಬರಲಿ. ಓಕೆ, ಅಷ್ಟರೊಳಗೆ ನಾವಿಲ್ಲಿ ನೋಡಿ ಅದು ಉಂಡೆ ಉಂಡೆ ಮಾಡಿ ಇಟ್ಟಿದ್ದೇನೆ. ಸಣ್ಣ ಸಣ್ಣ ಬಾಲ್ ಮಾಡಿದರೆ ಸಾಕು, ದೊಡ್ಡ ದೊಡ್ಡ ಬಾಲ್ ಮಾಡಬೇಡಿ, ಅದು ಮತ್ತೆ ದೊಡ್ಡದಾಗ್ತದೆ. ಸೊ ಅದಕ್ಕೆ ಮತ್ತೆ ಒಂದು ಚಂಡಿ ಬಟ್ಟೆಯಲ್ಲಿ ಈ ಥರ ಮುಚ್ಚಿಡಬೇಕು. ಆಮೇಲೆ ಗೈಸ್, ಇಲ್ಲಿ ನೋಡಿ, ಅದು ಕುದೀತಾ ಬಂತಲ್ಲ, ಸ್ವಲ್ಪ ಒಂದು 2-3 ಏಲಕ್ಕಿ ಹಾಕಿ, ಪೌಡರ್ ಇದ್ದರೆ ಪೌಡರ್ ಹಾಕಿ. ನನ್ನ ಹತ್ರ ಪೌಡರ್ ಇರಲಿಲ್ಲ, ಸೊ ನಾನು ಏಲಕ್ಕಿನೇ ಹಾಕಿದ್ದೇನೆ. ಗೈಸ್, ಚೆನ್ನಾಗಿ ಒಂದು 2-3 ನಿಮಿಷ ಆದರೂ ಕುದಿಬೇಕು. ಓಕೆ ಗೈಸ್, ಆಮೇಲೆ ನೋಡಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಡಬೇಕು ಈ ಥರ ಬಣಲೆಯಲ್ಲಿ. ಜಾಸ್ತಿ ಬಿಸಿ ಆಗೋ ತನಕ ಅಲ್ಲ, ಅದು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಉಂಟಲ್ಲ, ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟ ಮೇಲೇ ನಾವು ಅದಕ್ಕೆ ಈ ಥರ ಬಾಲ್ಸ್ ಹಾಕಬೇಕು. ಓಕೆ, ತುಂಬಾ ಬಿಸಿ ಆದಮೇಲೆ ಬಿಸಿ ಬಿಸಿ ಇದಕ್ಕೆ ಹಾಕಿದರೆ ಅದು ಫುಲ್ ಬ್ಲ್ಯಾಕ್ ಆಗುತ್ತೆ, ಇದು ಅಂತ ಬಾಲ್ಸ್ ಒಳಗೆ ಮತ್ತೆ ಸರಿ ಬೇಯುವುದಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೇ ಈ ಥರ ಫ್ರೈ ಮಾಡಬೇಕು. ಓಕೆ, ಆಮೇಲೆ ಎಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಎಲ್ಲ ಒಟ್ಟಿಗೆ ಹಾಕೋದು ಬೇಡ. ಒಟ್ಟಿಗೆ ಹಾಕಿದ್ರೆ ಏನಾಗೋದಿಲ್ಲ, ಬಟ್ ಒಟ್ಟಿಗೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿದರೆ ಒಳ್ಳೆ ಆಗುತ್ತೆ. ನೋಡಿ, ಅದು ಸ್ವಲ್ಪ ಕಲರ್ಸ್ ಈ ಥರ ಚೇಂಜ್ ಆಗ್ತಾ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೇ ಫ್ರೈ ಮಾಡಬೇಕು, ಇಲ್ಲಾಂದರೆ ಬ್ಲ್ಯಾಕ್ ಆಗುತ್ತೆ. ಓಕೆ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಆದ್ರೂ ತುಂಬಾ ಚೆನ್ನಾಗಾಗಿತ್ತು. ನಾನು ತೋರಿಸ್ತೇನೆ ಲಾಸ್ಟಿಗೆ, ನೋಡಿ ನೀವು. ಓಕೆ, ಮತ್ತು ಇದು ಸ್ವಲ್ಪ ಉಂಡೆ ಮಾಡುವಾಗ ಸ್ವಲ್ಪ ಅದೇ ನಾನು ಶಾನ್ಸ ಇದು ಮಾಡಿ ಮತ್ತೆ ಇದು ಮಾಡ್ತಾರಲ್ಲ ಅಂತೇಳಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಒಟ್ರಾಶಿ ಉಂಡೆ ಮಾಡಿದ್ದೆ. ಜಾಸ್ತಿ ಪರ್ಫೆಕ್ಟಾಗಿ ಮಾಡಲಿಕ್ಕೆ ಹೋದರೆ ಅದು ಸ್ವಲ್ಪ ಟೈಮ್ ತಗೊಳ್ಬೇಕು. ಹಾಗೆ ನೀವು ಸರಿಯಾಗಿ ಟೈಮ್ ತಗೊಂಡೇ ಮಾಡಿ. ನಾನು ಮತ್ತು ಶಾನ್ಸ ಹೇಳ್ತಾಳೆ ಅಂತೇಳಿ ಆ ಥರ ಮಾಡಿದ್ದು. ಹಾಗೆ ಗೈಸ್, ನೋಡಿ, ಇದು ಪಾಕ ಕೂಡ ಬಿಸಿ ಬಿಸಿ ಇರಬೇಕು, ಉಂಡೆ ಕೂಡ ಬಿಸಿ ಬಿಸಿ ಇರಬೇಕು, ತಣ್ಣಗಾದ್ಮೇಲಲ್ಲ. ಬಿಸಿ ಬಿಸಿ ಪಾಕ ಮತ್ತು ಬಿಸಿ ಬಿಸಿ ಉಂಡೆ ಇದಕ್ಕೆ ಹಾಕಿ ರೆಸ್ಟಿಗೆ ಒಂದು 2 ಅವರ್ ಆದರೂ ಇಡಬೇಕು ಗೈಸ್, ಒಳ್ಳೆ ಆಗುತ್ತೆ. 2 ಅವರ್ ಇಟ್ಟರೆ ಮತ್ತೆ ಹೇಳೋದೇ ಬೇಡ, ತುಂಬ ಒಳ್ಳೆ ಆಗುತ್ತೆ. ಮಾತ್ರ ಪಾಕ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಓಕೆ, ಪಾಕ ಕಡಿಮೆ ಮಾಡಬೇಡಿ. ಓಕೆ, ಅದು ಒಂದು ಟ್ರಿಪ್ ಮಾಡಿ ಹಾಕಿದ್ದೇನೆ ಅದಕ್ಕೆ ನಾನು. ಇದು ಇವಾಗ ಇನ್ನೊಂದು ನೆಕ್ಸ್ಟ್ ಟ್ರಿಪ್ಪು ಫ್ರೈ ಆಗ್ತಾ ಉಂಟು. ಓಕೆ, ಹಾಗೆ ಮತ್ತೆ ಎಲ್ಲ ಒಟ್ಟಿಗೆ ಹಾಕಿ ಇಡೋದು ಅಷ್ಟೇ. ಇಲ್ಲಿ ನೋಡಿ, 2 ಅವರ್ ತನಕ ಈ ಥರ ಮಾಡಿಡಬೇಕು ಗಾಯ್ಸ್. ಎಂಥ ಟೇಸ್ಟ್ ಆಗುತ್ತೆ ಅಂತ ಹೇಳಿದರೆ ನೀವು ಒಂದು ಸತಿ ಮಾಡಿ ತಿನ್ನಿ, ಮತ್ತೆ ನೀವು ಡೈಲಿ ಆ ಥರ ಪ್ಯಾಕೆಟ್ಸ್ ತಂದು ಮಾಡ್ತೀರಾ ಮನೇಲಿ. ಈಸಿ ಕೂಡ, ಮಾಡಲಿಕ್ಕೆ. ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾನು ಎಷ್ಟು ತಿಂದೆ ಅಂತ ಇಲ್ಲ ಗೈಸ್, ತುಂಬಾ ತಿಂದೆ ನಾನು. ನನಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ಗೈಸ್, ಅದರ ಮೇಲ್ಗಡೆ ನೀವು ಏನು ಬೇಕಾದರೂ ಪಿಸ್ತಾನ, ಕ್ಯಾಶ್ಯೂ, ಬಾದಾಮ್ ಯಾವ್ದು ಬೇಕಾದರೂ ಈ ಥರ ಮಾಡಿ ಹಾಕ್ಬೋದು. ನಾನು ಬಾದಾಮ್ ಹಾಕಿದ್ದೆ. ನನಗೆ ಅಂತೂ ತುಂಬಾ ಇಷ್ಟ ಆಯಿತು. ನನಗೆ ತುಂಬಾ ಇಷ್ಟ. ಮಾತ್ರ ನಾನು ಮಾಡಿದ್ದು ಉಂಡೆ ಕೂಡ ಸ್ವಲ್ಪ ದೊಡ್ಡ ದೊಡ್ಡದಿತ್ತು. ಹಾಗಾಗಿ ಅದು ಫ್ರೈ ಎಲ್ಲಾಗಿ ಪಾಕದಲ್ಲಿ ಹಾಕುವಾಗ ಇಷ್ಟು ಇಷ್ಟು ದೊಡ್ಡದಾಗಿದೆ. ಸೊ ಗೈಸ್, ಸಣ್ಣ ಸಣ್ಣದು ಮಾಡಿದ್ರೇ ಒಳ್ಳೆ ಆಗುತ್ತೆ. ನನಗೆ ದೊಡ್ಡದು ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಆದರೂ ಸಣ್ಣ ಸಣ್ಣ ಉಂಡೆ ಮಾಡಿದರೆ ಮತ್ತೆ ಜಾಸ್ತಿ ಆಗ್ತಿತ್ತು. ಸೊ ಹಾಗೆ ಶನ್ಸ ಕೂಡ ಮಿಡ್ಲಲ್ಲಿ ಬಂದು ಬಂದು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾಳೆ. ಹಾಗೆ ಗೈಸ್, ಅವಳು ಕೂಡ ತಿಂದ್ಲು. ಹಾಗೆ ಗೈಸ್, ನನ್ನ ಚಾನಲ್ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye, take care.